ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ Kakasura. ಈ ವಿಷಯ ಬರುವಂಥದ್ದು ರಾಮಾಯಣದಲ್ಲಿ ಸುಂದರಕಾಂಡದಲ್ಲಿ. ಹನುಮಂತ ಸಮುದ್ರೋಲ್ಲಂಘನ ಮಾಡಿ ಸೀತೆಯ ಸಮೀಪಕ್ಕೆ ಬಂದಾಗ ಸೀತೆ ಹನುಮಂತನನ್ನ ರಾವಣನೇ ಇರಬೇಕು ಅಂತ ಅನುಮಾನಿಸ್ತಾಳೆ. ಅನುಮಾನಿಸಿದ್ಮೇಲೆ ಹನುಮಂತ ತಾನು ತಂದಂಥ ರಾಮನ ಮುದ್ರೆಯನ್ನ ಆಕೆಗೆ ತೋರಿಸಿದ ಮೇಲೆ ಅವಳ ಅನುಮಾನ ಎಲ್ಲ ಪರಿಹಾರ ಆಗುತ್ತೆ. ಅವಾಗ ಅವಳಿಗೆ ಬಹಳ ಸಂತೋಷ ಆಗುತ್ತೆ. ಈಗಲೇ ನಾನು ರಾಮನ್ ನೋಡ್ಬೇಕು, ನಮ್ಮ ಹತ್ರ ಉಳಿದಿರೋದು ಬರೀ ಒಂದೇ ತಿಂಗಳು. ರಾ ರಾವಣ ಒಂದು ತಿಂಗಳಲ್ಲಿ ಇದು ನೀನೇನಾದ್ರೂ ನನ್ನ ಹತ್ರ ಬರ್ಲಿಲ್ಲ ಅಂತಂದ್ರೆ ಈ ರಾಕ್ಷಸಿಯರಿಗೆ ಆಹಾರಕ್ಕೆ ಆಹಾರ ಆಗ್ತೀಯ ನೀನು ಅಂತ ಹೇಳ್ಬಿಟ್ಟು ಹೆದರ್ಸ್ಬಿಟ್ಟು ಹೋಗಿದ್ದಾನೆ. ಇನ್ನು ಒಂದೇ ತಿಂಗಳು ನಮ್ಮ ಹತ್ರ ಇರೋದು ಅಂತ ಹೇಳ್ಬಿಟ್ಟು ಹನುಮಂತನ ಹೇಳಿದಾಗ, ಇಷ್ಟು ಕಡಿಮೆ ಅವಧಿಯಲ್ಲಿ ಕಷ್ಟ ಅಂತ ನೀನು ಹೇಳ್ತಾ ಇದೆಯಲ್ಲ, ಆ ಏನಿಲ್ಲ, ನಾನು ರಾಮನ್ನ ಕರ್ಕೊಂಡ್ ಬರ್ಬೋದು, ಈಗ್ಲೇ ನಾನು ನಿನ್ನ ರಾಮನ ಹತ್ರ ಕರ್ಕೊಂಡು ಹೋಗ್ತೀನಿ, ನೀನ್ ನನ್ನ ಹೆಗಲ ಮೇಲೆ ಕೂತ್ಕೊಂಡ್ರೆ ಅಂತ ಹೇಳ್ತಾಳೆ. ಅವಾಗ ಆ ಆಕೆ ಹೇಳ್ತಾಳೆ, ಇಲ್ಲ, ಆ ಇದು ನೀನ್ ಇಷ್ಟು ಸಣ್ಣ ರೂಪದಲ್ಲಿದ್ಯಾ, ಇಷ್ಟೊಂದು ಸಣ್ಣವನ ನನ್ನ ಹೇಗೆ ನೀನ್ ಕರ್ಕೊಂಡು ಹೋಗ್ತೀಯ ಅಂತ ಕೇಳ್ತಾಳೆ. ಅವಾಗ ಹನುಮಂತ ತನ್ನ ದೈತ್ಯಾಕಾರದ ಒಂದು ರೂಪವನ್ನ ಆ ತೋರಿಸ್ತಾನೆ. ಆಕಾಶ ಭೂಮಿ ಒಂದು ಮಾಡಿ ನಿಂತ ನೀನು ಅಂತ ಹಾಡೆ ಕೇಳಿದಿರಲ್ಲ, ಆ ರೀತಿಯಾಗಿ ಅಷ್ಟು ದೊಡ್ಡ ರೂಪ ತೋರಿಸ್ತಾನೆ. ಅದು ತೋರಿಸಿದ ತಕ್ಷಣ ಆಕೆ, ಹ್ಮ್ ನಿನ್ನ ಈಗ ನೋಡ್ತಾ ಇದ್ರೆ ನೀನ್ ಖಂಡಿತವಾಗಿ ಕರ್ಕೊಂಡು ಹೋಗ್ತೀಯಾ ಆ ರಾಮನ ಹತ್ರ, ಆದ್ರೆ ನನಗೆ ಬರಕ್ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ನೀನು ನನ್ನ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಾನು ನಿನ್ನ ಬೆನ್ಮೇಲೆ ಕೂತಿದ್ದೆ ಅಂತಂದ್ರೆ ಆ ಇದು ಹಳ್ಳ ದಿನ್ನೆಗಳೆಲ್ಲ ಅಂದ್ರೆ ಮೇ ಹಾರ್ತಾ ಹಾರ್ತಾ ಮೇಲೆ ಕೆಳಗೆ ಆಗಂತ ಸಂದರ್ಭದಲ್ಲಿ ನಾನ್ ಬಿದ್ದು ಹೋಗ್ಬಿಡ್ಬೋದು. ಅವಾಗ ಅದು ನಿನ್ ನಾನ್ ಬಿದ್ದೋದ್ರೆ ನನ್ನ ಸಾವಿನಿಂದ ನಿನಗೆ ತೊಂದರೆ ಆಗತ್ತೆ, ಆ ರಾಮನಿಗೆ ಸಂಕಟ ಆಗತ್ತೆ, ಎಲ್ಲರಿಗೂ ತೊಂದರೆ. ಅದರಿಂದಾಗಿ ಆ ಬೇಡ, ಅಕಸ್ಮಾತ್ ನಾನು ಬೀಳ್ಲಿಲ್ಲ ಅಂತ ಇಟ್ಕೊಂಡ್ರು ಆ ರಾಕ್ಷಸರು ಬಂದು ನಿನ್ ಜೊತೆ ಯುದ್ಧಕ್ಕೆ ಬರ್ತಾರೆ. ಅವಾಗ ನಿನ್ನ ಗಮನ ಫುಲ್ಲು ಆ ಯುದ್ಧದ ಮೇಲಿರುತ್ತೆ, ನನ್ನಿಂದ ನಿನ್ನ ಗಮನ ಹೋಗ್ಬಿಡುತ್ತೆ, ಆವಾಗ್ಲೂ ನಾನ್ ಬಿದ್ದು ಹೋಗ್ಬೋದು. ಹ್ಮ್ ಹಾಗಾಗಿ ನಾನ್ ಬರೋದಿಲ್ಲ. ಅಥವಾ ಆ ನಾನು ಪರಪುರುಷರ ಜೊತೆ ಬರೋದಿಲ್ಲ. ಆ ಮತ್ತೆ ನಿನ್ ನಿನ್ ಮೇಲೆ ಅನುಮಾನ ಅಂತ ಏನಲ್ಲ, ಆದ್ರೆ ನನ್ನ ರಾವಣ ಎಳ್ಕೊಂಡು ಬಂದಿದ್ದಂಥದ್ದು, ಹಾಗಾಗಿ ನಾನು ಅನಿವಾರ್ಯವಾಗಿ ಬರ್ಬೇಕಾಯ್ತು ಬೇರೆಯವ್ರ ಜೊತೆ. ಆದ್ರೆ ಈಗ ನಾನಾಗಿ ನಾನು ನಿನ್ ಜೊತೆ ಬಂದ್ರೆ ಅದು ಚೆನ್ನಾಗಿರೋದಿಲ್ಲ, ನಾನ್ ಬರೋದಿಲ್ಲ. ಅದು ಅಲ್ಲದೆ ರಾಮನ ಮರ್ಯಾದೆ ಏನಾಗ್ಬೋದು, ನಾನ್ ನೀನು ನನ್ನನ್ನ ರಾಮನ ಹತ್ರ ಕರ್ಕೊಂಡೋದ್ರೆ, ರಾಮ ಬಂದು ನನ್ನ ಬಿಡ್ಸ್ಕೊಂಡೋದ್ರೆ ಅವನ ಮರ್ಯಾದೆ ಇನ್ನೂ ಹೆಚ್ಚೆ ಆಗುತ್ತೆ, ಅವನು ಮರ್ಯಾದೆ ಪುರುಷನಲ್ವಾ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿದ್ಮೇಲೆ ಹನುಮಂತನಿಗೆ ಆ ಹೇಳ್ತಾನೆ, ತಾಯಿ ನೀನ್ ಹೇಳ್ತಿರೋದೆಲ್ಲ ಸತ್ಯವಾಗಿದೆ, ಪ್ರತಿಯೊಂದು ಸತ್ಯವಾಗಿದೆ. ಆ ಹಾಗಾಗಿ ಹ್ಮ್ ಸರಿ, ಹಾಗಾದ್ರೆ ನಾನು ಆ ಇದು ರಾಮನಿಗೆ ನಿನ್ನನ್ನು ಸಂದರ್ಶಿಸಿದ ವಿಷಯವನ್ನ ತಿಳಿಸ್ತೀನಿ, ನೀನು ನನ್ಗೆ ಏನಾದ್ರೂ ಒಂದು ಕುರುಹು ಕೊಡು ಅಂತ ಹೇಳಿದಾಗ ಆಕೆ ಹೇಳುವಂಥದ್ದೇ ಈ Kakasura ನ ಕಥೆ. ಆ ಅದು ರಾಮನಿಗೆ ಹೇಳ್ದಂಗೆ ಇರುತ್ತೆ ಆ ಸಂದೇಶ. ಯಾವ ರೀತಿಯಾಗಿ ಹೇಳ್ತಾಳೆ ಅಂತಂದ್ರೆ, ಹ್ಮ್ ಶ್ರೀರಾಮಚಂದ್ರ, ನೀನು ನಾನು ಸಿದ್ಧಾಶ್ರಮದಲ್ಲಿದ್ದಾಗ, ಚಿತ್ರಕೂಟದ ಬೆಟ್ಟದ ಹತ್ತಿರ ಇರುವಂಥ ಸಿದ್ಧಾಶ್ರಮದಲ್ಲಿದ್ದಾಗ, ಸಿದ್ಧಾಶ್ರಮದ ಸಮೀಪದಲ್ಲಿ ಮಂದಾಕಿನಿ ನದಿ ತೀರದಲ್ಲಿ ನಾವಿಬ್ರು ವಿಹಾರ ಮಾಡ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಹ್ಮ್ ನಿನ್ನ ತೊಡೆಯ ಮೇಲೆ ನಾನು ಮಲ್ಕೊಂಡಿದ್ದೆ. ಆವಾಗ ಮಾಂಸದ ಆಸೆಯಿಂದಾಗಿ ಒಂದು ಕಾಗೆ ಬಂದು ನನ್ನ ಎದೆಯನ್ನ ಚುಚ್ಚಿ ಚುಚ್ಚಿ ಇಡ್ತಾ ಇತ್ತು. ನಾನು ಅದನ್ನ ಓಡ್ಸೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅದು ಹೋಗ್ತಾ ಇರ್ಲಿಲ್ಲ. ನೀನು ನನ್ನನ್ನು ಗೇಲಿ ಮಾಡಿ ಆ ಕಾಗೆಯನ್ನ ಓಡಿಸ್ದೆ. ಒಂದು ಕಾಗೆ ನಿನ್ಗೆ ಓಡ್ಸಕ್ ಆಗ್ಲಿಲ್ಲ ಅಂತ ಹೇಳಿ ಗೇಲಿ ಮಾಡಿ ನೀನು ಆ ಕಾಗೆಯನ್ನ ಓಡಿಸ್ದೆ. ನಂತರ ನಿನ್ಗೆ ನಿದ್ರೆ ಬರೋಕೆ ಶುರುವಾಗಿ ನೀನು ನನ್ನ ತೊಡೆಯ ಮೇಲೆ ಮ ನಿದ್ರೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಮತ್ತೆ ಆ ಕಾಗೆ ಹ್ಮ್ ಅವಕಾಶ ಉಪಯೋಗಿಸ್ಕೊಂಡು ಬಂದು ಮಾಂಸದ ಆಸೆಯಿಂದ ನನ್ನ ಎದೆಯನ್ನ ಚುಚ್ಚಿ ಚುಚ್ಚಿ ರಕ್ತ ಬಸ್ತು. ಆ ರಕ್ತ ಆ ನಿನ್ನ ಮೇಲೆ ಬಿದ್ದು ನಿನ್ಗೆ ಎಚ್ಚರ ಆಗಿ ನೀನು ಯಾರು ನನ್ನ ಪತ್ನಿಗೆ ತೊಂದರೆ ಕೊಟ್ಟವರು ಅಂತ ಹೇಳಿ ಆ ಆ ಕಡೆ ಈ ಕಡೆ ನೋಡಿದಾಗ ಕಾಗೆ ಕಂಡು ಆ ಕಾಗೆಗೆ ನೀನು ಅಲ್ಲಿ ಪಕ್ಕದಲ್ಲೇ ಇದ್ದ ದರ್ಬೆಯನ್ನು ತೆಗೆದುಕೊಂಡು ಅದಕ್ಕೆ ಬ್ರಹ್ಮಾಸ್ತ್ರದ ಮಂತ್ರ ಹೇಳಿ ನೀನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದೆ. ಅದು ಕಾಗೆ ಎಲ್ಲ ಕಡೆ ಓಡಿ ಹೋಗಿ, ಆ ಕಾಗೆ ಇಂದ್ರನ ಮಗನಂತೆ. ಅದು ತನ್ನ ತಂದೆ ಹತ್ರ ಇಂದ್ರನ ಹತ್ರ ಹೋದಾಗ ಇಂದ್ರ ಕೂಡ ರಕ್ಷಿಸ್ಲಿಲ್ಲ, ದೇವತೆ ಕೂಡ ಗಳು ಕೂಡ ರಕ್ಷಿಸ್ಲಿಲ್ಲ, ಹ್ಮ್ ಮುನಿಗಳು ಕೂಡ ರಕ್ಷಿಸ್ಲಿಲ್ಲ. ಹಾಗಾಗಿ ಅದು ವಾಪಸ್ಸು ನಿನ್ ಹತ್ರನೇ ಬಂದು ಆ ಇದು ಬೇಡ್ಕೊಳ್ತು. ಅವಾಗ ನೀನು ಶರಣಾಗತ ರಕ್ಷಕನಲ್ವಾ, ನೀನು ಅವನಿಗೆ ರಕ್ಷಣೆ ಕೊಡ್ತೀನಿ, ಆದ್ರೆ ಬಿಟ್ಟ ಬಾಣವನ್ನ ವಾಪಸ್ ಪಡೆಯಕ್ಕಾಗಲ್ಲ, ಹಾಗಾಗಿ ನಾನು ಇದನ್ನ ಎಲ್ಲಾದ್ರೂ ಉಪಯೋಗಿಸ್ಲೇಬೇಕು ಅಂತ ಹೇಳಿದಾಗ ಆ ಕಾಗೇನೆ ನಿನ್ಗೆ ಹೇಳ್ತು ನನ್ನ ಬಲಗಣ್ಣಿಗೆ ಬಿಡು ಅಂತ. ಆ ರೀತಿಯಾಗಿ ನೀನು ಬಾಣವನ್ನ ಬಲಗಣ್ಣಿಗೆ ಬಿಟ್ಟು ಆ ಬಾ ಆ ಕಾಗೆಯ ಬಲಗಣ್ಣು ಹೋಯ್ತು. ನೀನು ನನಗಾಗಿ ಒಂದು ಕಾಗೆಗೆ ಬ್ರಹ್ಮಾಸ್ತ್ರವನ್ನ ಬಿಟ್ಟೆ, ಆ ರಾವಣನನ್ನು ನೀನು ಸಂಹಾರ ಮಾಡಿ ನನ್ನ ಕರ್ಕೊಂಡು ಹೋಗೋದಿಲ್ವಾ ಅಂತ ಹೇಳಿ ಈ ಕಥೆಯನ್ನ ನೀನು ಶ್ರೀರಾಮಚಂದ್ರನಿಗೆ ಹೇಳು, ಇದು ನಮ್ಮಿಬ್ಬರ ಮಾತ್ರ ಗೊತ್ತಿರುವಂತಹ ವಿಷಯ, ರಹಸ್ಯವಾದ ವಿಷಯ ಅಂತ ಹೇಳಿ ಈ Kakasura ನ ಕಥೆಯನ್ನ ಹೇಳ್ತಾಳೆ. ಹಾಗೆ ತನ್ನ ವಸ್ತ್ರದಲ್ಲಿ ಕಟ್ಟಿದಂಥ ಚೂಡಾಮಣಿಯನ್ನ ಕೊಟ್ಟು ಕುರುಹಾಗಿ ಕಳಿಸಿಕೊಡ್ತಾಳೆ. ಇವತ್ತಿನ ಈ ವಿಷಯ ಇಲ್ಲಿಗೆ ಮುಕ್ತಾಯ. ಹರಿ ಓಂ. ನಾ ಮುಂದಿನ ವಿಷಯ ವಿರಾಧ ವಧೆ, ಇದನ್ನ ಮುಂದೆ ನೋಡೋಣ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.